ನಮಸ್ಕಾರ ರೈತ ಬಾಂಧವ್ರೆ, ನನ್ನ ಹೆಸರು ರಾಜೇಶ್ ಪಡಾನವ್ರು ಅಂತೇಳಿ. ಬಸವನ ಬಾಗೇವಾಡಿ ತಾಲೂಕು, ಬಿಜಾಪುರ ಜಿಲ್ಲಾ, ಡೋಣೂರು ಊರು ನಂದು. 84 ಸರ್ವೆ ನಂಬರ್ನಾಗ ನಮ್ಮ ತೋಟ ಅದ. ನಂದು 1.25 ಎಕರೆ ದ್ರಾಕ್ಷಿ ಅದ. 140 ದಿನ ಆಯ್ತು. ಈಗ ಇನ್ನೊಂದು 2 ದಿನದಾಗ ಕಟಿಂಗ್ ಮಾಡ್ತೀನಿ. ಶುಗರ್ ಅಲ್ಲಿ ಪಲ್ಪ್ ಅಲ್ಲಿ ಚಲೋ ಅದ, ನಮ್ಮದು ಚಲೋ ಬಂದದ. ನಾ ಕೃಷಿ ಸಂಜೀವಿನಿ ಆ್ಯಪ್ ನಿಂತ್ರ ಮಾಡತ್ತೀನಿ. ಫಸ್ಟ್ 2 ವರ್ಷ ನಾ ಅವ್ರು ಕೃಷಿ ಸಂಜೀವಿನಿ ಆ್ಯಪ್ ನಿಂತು ಮಾಡೀನಿ. ಒಂದು ವರ್ಷ ಬಿಟ್ಟೆ ನಾ ಬೇಡ ಅಂತೇಳಿ, ಸ್ವಂತ ಮಾಡೋ ನೋಡು ನಾವು ಖರ್ಚು ಹಾಕದ ಮಾಡ್ತದೆ ಅಂತೇಳಿ ಬಿಟ್ಟು ವಾಪಸ್ ಬಂದು ಸ್ವಂತ ಮಾಡ್ದೆ. ಸ್ವಂತ ಮಾಡ್ದೆ ನಾ 2 ವರ್ಷ ಹ್ಯಾಂಗೆ ಬೆಳ್ಕೊಂಡಿದ್ದೆ ಆ ಥರ ನಾನು ಬೆಳೆದು ಆಗಲಿಲ್ಲ. ಮುಂದೆ ನಾಲೆಜ್ ಇತ್ತೆಲ್ಲ ಇತ್ತು ಖರೆ, ಅದ್ರದ್ದು ಇದ್ರ ಗೊತ್ತಲ್ಲ ಯಾಟ್ ಮೂಮೆಂಟ್ಗೆ ಏನು ಮಾಡ್ಬೇಕು, ಸುಮ್ಮ ಸುಮ್ಮನೆ ವ್ಯರ್ಥ ಖರ್ಚು ಮಾಡೋದು ಹಿಂಗೆಲ್ಲ ಆಲಾತು. ಮೂರನೇ ವರ್ಷ ಒಂದು ವರ್ಷ ಸ್ವಂತ ಮಾಡಿ ಹೊಳ್ಳಿ ನಾಲ್ಕನೇ ವರ್ಷ ಮತ್ತೆ ಹೊಳ್ಳಿ ಅವ್ರ ಜೊತೆ ಜಾಯ್ನ್ ಆಗೀನಿ. 7 ವರ್ಷದ ಪ್ಲಾಟ್ ಅದ. 5 ವರ್ಷ ಆಯ್ತು ನಾ ಈಗ ಅವ್ರ ಜೊತೆ ಇದೀನಿ. 2-3 ವರ್ಷ ಬಿಟ್ಟಿನಿ, 4 ವರ್ಷ ಈ ವರ್ಷ ಹಿಡಿದ್ರೆ 5 ವರ್ಷ ಆಯ್ತು ನಾ ಅವ್ರ ಜೊತೆ ಇದೀನಿ. ಒಂದು ವರ್ಷ ಬಿಟ್ಟಾಗ ಖರ್ಚು ಕಡಿಮೆ ಮಾಡೋಂತ ಬಿಟ್ವಿ, ನಮ್ಗೆ ಭಾಳ ಸಮಸ್ಯೆ ಆಗ್ಬಿಡ್ತು. ಶುಗರ್ ಬರಲಿಲ್ಲ, ಎಲ್ಲ ಪ್ರಾಬ್ಲಮ್ ಆಯ್ತು. ಅದಂದ್ರೆ ಟೈಮ್ ಸರಿ ಏನು ಮಾಡ್ಬೇಕು ಅನ್ನೋ ನಮ್ಗೆ ಗೊತ್ತಲ್ಲ, ಅದಕ್ಕೆ ಬಿಟ್ವಿ. ಹೊಳ್ಳಿ 2 ವರ್ಷ ನಾ ಜಾಯ್ನ್ ಆದ್ಮೇಲೆ ಹೋದ ವರ್ಷ ನಾನು 9.25 ಟನ್ ಮನ್ಕಾಯ್ತು. ಈ ವರ್ಷನೂ ಒಂದು 8-8.5 ಟನ್ ತನಕ ಹಾಕ ನನ್ನ 1.25 ಎಕರೆ ಹೊಲ ಅದು. ಶುಗರ್ ಚಲೋ ಬಂದದ, ಎಲ್ಲ ಬಂದದ. ಆದ್ರೆ ಒಂದು ದ್ರಾಕ್ಷಿ ಒಳಗೆ ಯಾವುದೇ ರೈತರು ಖರ್ಚು ಮಾಡ್ದೇ ತೆಗಿತೀನಿ ಅಂತ ಆಗಂಗಿಲ್ಲ. ನನಗೆ 2 ವರ್ಷದ ಹಿಂದೆ ನಾನು ನೋಡೀನಿ, ಅಂದ್ರೆ ಅಗತ್ಯಕ್ಕೆ ಅನುಸಾರವಾಗಿ ನಾವು ಖರ್ಚು ಮಾಡ್ಬೇಕು, ಬೇಕಂದ ಮಾಡ್ಬೇಕು, ಇರ್ಲಾರ ಸುಮ್ಮ ಸುಮ್ಮನೆ ಅನ್ನೆಸೆಸರಿ ಖರ್ಚು ಮಾಡೋಕೆ ಹೋಗ್ಬಾರ್ದು. ಆ ಥರ ಒಂದು ಎಕ್ಸ್ಪೀರಿಯನ್ಸ್ ನನಗೆ ಆಯ್ತು 2 ವರ್ಷದಿಂದ. ಅದಕ್ಕೆ ಈಗ ಎಲ್ಲ ಮಾಡ್ಕೋತ ಬಂದೀನಿ. ಈಗ ಏನು ಮಾಡ್ಬೇಕು ಎಲ್ಲ ಸರ್ ಹೇಳಿದ್ರು, ಯಾವ ಥರ ಮಾಡ್ಬೇಕು ಏನು ಮಾಡ್ಬೇಕು, ಕೃಷ್ಣ ಸರ್, ಕಾನ್ಸರ್ ಸರ್ ಎಲ್ಲ ಹೇಳಿದ್ರು, ಆ ಥರ ಮಾಡ್ಕೋತ ಬಂದೀನಿ. 140 ದಿನದ ಪ್ಲಾಟ್ ಅದು. ಖರ್ಚು ಮಾಡ್ದೇ ಒಂದು ವರ್ಷ ನೋಡ್ದೆ, ಕೈ ಕೊಡ್ತು. ಏನೋ ಅದನ್ನು ಮಾಡೋದು ಹಾಕಿ ಇದನ್ನು ಮಾಡೋಣ ಅಂತ. ಮತ್ತು ಎಲ್ಲ ರೈತರು ಇನ್ನೊಂದು ಏನು ಮಾಡ್ತೀರಿ, ಅಕ್ಟೋಬರ್ನಾಗ ಬಂದು ನಾವು ಎಲ್ಲನೂ ಹೆಚ್ಚು ಅದಕ್ಕೆ ಒತ್ತು ಕೊಡೋಕೆ ಚಾಲು ಮಾಡ್ತೀವಿ. ನಮ್ಮ ಕೃಷಿ ಸಂಜೀವಿನಿ ಆ್ಯಪ್ ಒಳಗೆ ಹಂಗಿಲ್ಲ, ಏಪ್ರಿಲ್ ನಿಂತರೆ ನಮ್ಮದು ಪ್ರಿಪ್ರೇಷನ್ ಸ್ಟಾರ್ಟ್ ಅದಕ್ಕೆ. ಅಂದ್ರೆ ಅವಾಗ ನಿಂತರೆ ಎಲ್ಲ ಚಂದ ಈಗ ಅವಕ್ಕೆಲ್ಲ ಸ್ಪ್ರೇ ಆಗಲಿ, ಕೆಳಗೆ ಕೊಡೋದಾಗಲಿ, ಮಾಡೋದಾಗಲಿ ಎಲ್ಲ ಮಾಡ್ಕೊತು ನಾವು ಹೋದೆ ಹೋಕ್ಕೀವಿ. ಈ ಸಾರಿ ಹೂ ಕರ್ಗೋದು ಭಾಳ ಮಂದಿ ಪ್ರಾಬ್ಲಮ್ ಆಯ್ತು. ನಾನು ಎಲ್ಲ ನೋಡ್ಬೋದು, ನೀವು 40-50 ಗುಣಿ ಪ್ರತಿಯೊಂದು ಗಿಡಕ್ಕೆ ಸಿಗ್ತಾವೆ. ಯಾವ ಗಿಡಕ್ಕೆ ಎಲ್ಲರೂ ಒಂದಿಷ್ಟು ಗಿಡ ಅದನ್ನ ನನ್ನ ತಪ್ಪು ನಿಂತ್ರೆ ನಾ ಏಪ್ರಿಲ್ನಾಗ ಸ್ವಲ್ಪ ಸ್ವಲ್ಪ ಅದಕ್ಕೆ ಕೆಲವೊಂದು ಇವ್ರು ಹೇಳಿದ್ರು, ಹೇಳಿದ್ನ ಕೆಲವೊಂದು ಮಾಡಲಿಲ್ಲ ಬಿಟ್ಟು ಅಂಥ ಒಂದು 2300 ಗಿಡ ಅದ, 11-4 ಸೈಜ್ ನಂದು 2300 ಗಿಡ ಅದ. ಒಂದು 300 ಗಿಡಕ್ಕೆ ಅಷ್ಟೇ ಕಾಯಿಲ್ಲ, ಉಳಿದಿದ್ದಕ್ಕೆ ಎಲ್ಲದಕ್ಕೂ 40, 45, 50 ಗೊನಿ ಎಷ್ಟು ಅದ. ಉಳಿದಿದ್ದು ಹೆಚ್ಚಿಗಿದ್ದಿದ್ದೆಲ್ಲ ತೆಗ್ಸಿ ನಾವು ಅವಾಗ ತೆಗಿಸಿನೇ ಇಷ್ಟು ಇಟ್ಕೊಂಡಿನಿ. ನನಗೆ ಕರಗಿನೂ ಇಲ್ಲ, ಮತ್ತು ನಂದು ಏನೂ ಹೂ ಕರಗು ಸಮಸ್ಯೆ ಆಗಲಿ ಹಂಗೆ ಹಿಂಗಾಗಲಿ ಯಾವುದೂ ಪ್ರಾಬ್ಲಮ್ ಆಗಿಲ್ಲ. ಇದು ಈ ಥರ ಎಲ್ಲ ಗುನಿ ಆಗ್ಯಾವು, ಇಷ್ಟು ಥರ ಎಲ್ಲ ಕಡೆ ಅದಾರ. ಈಗ ನೋಡ್ಬೋದು ನೀವು ಕೆಳಗೆ ಅದೆಲ್ಲ ಈ ಸೈಡ ಈ ಕಡೆ ಎಲ್ಲ ಈ ಥರ ಗೊನಿ ಪ್ರತಿಯೊಂದು ಗಿಡದಾಗೂ ಸಿಗ್ತಾವೆ. ಫುಲ್ ಪಲ್ಪ್ ಅದ, ಫುಲ್ ಶುಗರ್ ಅದ, ನೀವು ನೋಡ್ಬೋದು. ಅಂದ್ರೆ ಯಾವ ಹಂತಕ್ಕೆ ಏನು ಬೇಕಂತ ನಾವು ದ್ರಾಕ್ಷಿ ನಮ್ಗೆ ಗೊತ್ತಾಗಲಿಲ್ಲ ತಿಳಿರಿ, ನಾವು ದ್ರಾಕ್ಷಿ ಒಳಗೆ ಬೆಳ್ಕೊಳ್ಳೋದು ಭಾಳ ಕಷ್ಟ ಆಕ್ಕತ್. ಮತ್ತು ಕ್ವಾಲಿಟಿ ಬರಂಗಿಲ್ಲ, ಈಡ್ ಹೊಂಡಂಗಿಲ್ಲ, ಹಿಂಗೆಲ್ಲ ಸಮಸ್ಯೆ ಆಗ್ತದೆ. ಈಗ ನಾನು ಶುಗರ್ ಪ್ರಾಬ್ಲಮ್ ಆಕಿತ್ತು, ಇವ್ರ ಜೊತೆ ಬಂದಿನ ಮತ್ತು ನನ್ನ ಶುಗರ್ದು ಈ ಸರಿ ಕರೆಕ್ಟ್ ಬತ್ತೆ, ಎಲ್ಲ ಕರೆಕ್ಟ್ ತೊಗೊಂಡೇವು ಮಾಡಿದ್ವಿ. ಆದ್ರೆ ಒಂದು ಏನು ಅನ್ಸಾತ, ಭಾಳ ಜನ ನಮ್ಮಲ್ಲಿನೂ ಕೆಲವೊಂದು ಜನ ಮಾಡ್ತೇವತ್ತಾರ, ಖರ್ಚು ಭಾಳ ಆಕ್ಕದ ನಿಮ್ದು, ಖರ್ಚು ಭಾಳ ಆಕ್ಕದ ಅಂತಾರೆ. ನನಗೇನು ಹಂಗೆ ಅನ್ಸಿಲ್ಲ. ನಾವು ಒಂದು ವರ್ಷ ಬಿಟ್ಟು ಸ್ವಂತ ಮಾಡಿದಾಗೂ ನನಗೆ ಸುಮ್ಮನೆ ಅದನ್ನ ಇದನ್ನು ಕೂಡಿಸಿ ಯಾವಾಗೂ ಹಂಗೆ ಆಗ್ಬಿಡುತ್ತೆ ಖರ್ಚು. ಆ ಥರ ನನಗೇನು ಅನ್ಸಿಲ್ಲ. ನಾ ಹೊಳ್ಳಿ ಬಂದೀನಿ. ಈಗ ಕೆಲವೊಂದು ಮಂದಿ ಮಾಡ್ಬೇಕು ಬರ್ತಾರ, ಪ್ಲಾಟ್ ನೋಡ್ತಾರ, ಚಲೋ ನಿಂತಾರ, ಮಾಡ್ಬೇಕತ್ತಾರ, ಖರ್ಚು ಭಾಳ ಆಕ್ಕದತ್ತಾರ. ಅವ್ರು ಮಾಡೋದು ಅಷ್ಟೇ ಮಾಡ್ತಾರೆ, ಅವ್ರನ್ನೂ ಏನು ಕಮ್ಮಿ ಮಾಡಂಗಿಲ್ಲ. ಆದ್ರೆ ಅವ್ರಿಗೆ ನನಗೆ ಡಿಫ್ರೆನ್ಸ್ ಇರ್ತದೆ ಖರ್ಚಿನಾಗ, ಅದು ಇಲ್ಲ ಅಂತ ಹೇಳಂಗಿಲ್ಲ. ಬಟ್ ನನ್ನ ಮಾಲ್ನೂ ಆ ಥರ ಅದು, ನಾ ಅದನ್ನೂ ಒಪ್ಕೋತೀನಿ. ನನ್ನ ಮಾಲ್ನೂ ಆ ಥರ ಅದ. ಎಲ್ಲ ಮ್ಯಾನೇಜ್ಮೆಂಟ್, ನ್ಯೂಟ್ರಿಯನ್ಸ್ ಮ್ಯಾನೇಜ್ಮೆಂಟ್ ಆಗಲಿ, ಮ್ಯಾಕ್ಸ್ ಸ್ಪ್ರೇ ಆಗಲಿ, ಎಲ್ಲನೂ ಪ್ರತಿಯೊಂದೂ ಅವರು ಹೇಳ್ದಂಗೆ ಮಾಡೀನಿ. ಯಾವುದೂ ಏನು ಚಾಚು ತಪ್ಪದೆ ಏನೂ ಮಾಡಿಲ್ಲ. ಅವ್ರು ಹೇಳ್ದಂಗೆ ಎಲ್ಲ ಮಾಡೀನಿ. ನಂದು ಚಲೋ ಪ್ಲಾಟ್ ಅದು. ಆದ್ರೆ ರೈತ ಬಂದವ್ರು ಯಾವ್ದು ಏನು ಬೇಕತ್ತಿರಲ್ಲ ಅದನ್ನು ಒಬ್ರು ಅಂದ್ರೆ Krishisanjeevini ಆ್ಯಪ್ ಮುಖಾಂತರ ನೀವು ಮಾಡಿದ್ರಂದ್ರೆ ಪರ್ಫೆಕ್ಟ್ ಸಿಗ್ತದೆ. ನಾ 7 ವರ್ಷನಾಗ 5 ವರ್ಷ ಇವ್ರ ಜೊತೆ ಬೆನ್ನದೀನಿ, ಬೆನ್ನತ್ತಿ ಮಾಡತ್ತೀನಿ. ಅದಕ್ಕೆ ನನಗೆ ಅನ್ಸದ, ಅದಕ್ಕೆ ಎಲ್ಲರೂ ಇದನ್ನ ನೋಡಿ ಬಳಸ್ರಿ. ಮತ್ತು ಇನ್ನೊಂದು ರೀ, ಈಗ ಈ ವರ್ಷ ಒಂದು ಪ್ಲಾಟಿಗೆ ಹೋಗಿದ್ದೇವೆ. ಅಲ್ಲಿ ಕೃಷಿ ಸಂಜೀವಿನಿ ಆ್ಯಪ್ನವರು ಆಯರಿ ಒಳಗೆ ಒಂದು ಪ್ಲಾಟ್ ಫಂಕ್ಷನ್ ಮಾಡಿದ್ರು, ದೊಡ್ಡ ಫಂಕ್ಷನ್. ಎಲ್ಲ ನಮ್ಮ Krishisanjeevini ಪೇ ಎಷ್ಟು ಮಂದಿ ಪೇ ಇದು ಮಾಡ್ತೇವೆ ಅವರೆಲ್ಲ ಆ್ಯಪ್ ಯೂಸ್ ಮಾಡೋರಿಗೆಲ್ಲ ಕರ್ಸಿದ್ರು. ಅಲ್ಲಿ ಫಂಕ್ಷನ್ ಮಾಡಿದ್ರು, ಹೋಗಿ ನೋಡಿದೀವಿ. ಅವರು ಈ ಸರಿ ಏನು ಮಾಡಿದ್ರು, ಕೆಮಿಕಲ್ ಸ್ಲೇರಿ ಮಾಡಿದ್ರು. ಕೆಮಿಕಲ್ ಸ್ಲೇರಿ ಫಸ್ಟ್ ನಂತರ ಕಡಿತ ನಾನು ಏನು ಕೆಮಿಕಲ್ ಸ್ಲೇರಿ ಅಂದ್ರೆ ಏನು ಬೇಕಾದ ಕೆಮಿಕಲ್ನಾಗೆ ಸ್ಲೇರಿ ಮಾಡಿಕೊಡೋದು ಕೆಳಗೆ. ಅವ್ರದ್ದಿಷ್ಟು ಜಬರ್ದಸ್ತ್ ಪ್ಲಾಟ್ ಇತ್ತು. ಅದನ್ನು ಕೆಲವೊಂದು ಜನ ನೋಡಿರ್ಬೇಕು ಯೂಟ್ಯೂಬ್ನಾಗ, ಅದು ಭಾಳ ಜಬರ್ದಸ್ತ್ ಐತಿ. ಸರಿ ನಾವು ಸರ್ಗೆ ಅಂದೀವಿ, ನಮಗೂ ಫಸ್ಟಿಗೆ ಕೆಮಿಕಲ್ ಸ್ಲೇರಿ ಕೊಟ್ರೆ 40-50 ದಿನ ತನಕ ಒಂದು ಕಾಳು ಗೊಬ್ಬರ ಯಾವುದು ಸಹ ಕೆಳಗೆ ಯಾವುದೂ ಗೊಬ್ಬರ ಕೊಡಲಿಲ್ಲ ನಾವು, ಅದ್ರ ಮೇಲೆ ಬಂದೇವು. 50 ದಿನ ಆದ್ಮೇಲೆ ಮುಂದೆ ನಮ್ಗೆ ಅದನ್ನು ಪೂರಾ ಸರಿ ಮಾಡ್ತೀವಿ, ನೆಕ್ಸ್ಟ್ ಇಯರ್ ಯೂಸ್ ಮಾಡೋಣ, ಅದನ್ನು ಎಲ್ಲರಿಗೆ ಹೇಳ್ತೇವೆ ತಂದ್ರು. ಅದಕ್ಕೆ ನಾವು ಅಲ್ಲಿಂದ ಬಿಟ್ಟು ಅದು ಸಕ್ಸಸ್ ಆಗಿದೆ. ಈ ಸಾರಿ ಅದನ್ನು ಮಾಡ್ತೇವೆ ತಂದ್ರೆ ಅದನ್ನು ಈ ಸಾರಿ ಬ್ಯಾಸಿಗಿಂತ ಸ್ಟಾರ್ಟ್ ಮಾಡ್ಬೇಕು, ಏಪ್ರಿಲ್ ಚಾಟ್ನಿಂತ್ರ ನಾ ಅದನ್ನು ಕೆಮಿಕಲ್ ಸ್ಲೇರಿ ಯೂಸ್ ಮಾಡ್ಬೇಕಂತ ಮಾಡೀನಿ. ಎಲ್ಲ ರೈತರಿಗೆ ಹೇಳೋದು ಇಷ್ಟೇ, ಹೊಸ ಹೊಸ ಟೆಕ್ನಾಲಜಿಯನ್ನು ಯೂಸ್ ಮಾಡ್ತಿರ್ತಾರೆ, ಅದನ್ನು ಬಳಸೋರಿ, ಎಲ್ಲರೂ ಬಳಸ್ರಿ ನೋಡಿರಿ. ಈ ಸಾರಿ Krishisanjeevini ಆ್ಯಪ್ ನಂತರ ನೀವು ಒಂದು ಸಾರಿ ಮಾಡಿ ನೋಡಿರಿ, ನಿಮಗೂ ಗೊತ್ತಾಕದ. ಮತ್ತು ಎಲ್ಲರೂ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ನಮಸ್ಕಾರ.